ಆಮೇಲೆ ಅವ್ರು ಎಲ್ಲ ಕಮೆಂಟ್ಸ್ ನೋಡ್ತಾ ಇದ್ದೆ ನಾನು, ಎಲ್ಲರೂ ಹೇಳ್ತಿದ್ರು ಯಾಕೆ ಇವ್ರು RCBಗೆ ಆಡೋಕ್ಕಾಗಲ್ಲ ಅಂತ. ಟೀಮ್ ಮೆಂಬರ್ಸ್ಗೂ ಅವ್ರು ತುಂಬಾನೇ ಚಿಯರ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ತುಂಬ ಖುಷಿ ಅನಿಸ್ತಿದೆ ನೋಡೋಕ್ಕೆ. ಕ್ರಿಕೆಟ್ ಆಡಿದೀವಲ್ಲ ರೀಸೆಂಟ್ ಆಗಿ, ಆ್ಯಸ್ ಅ ಕ್ಯಾಪ್ಟನ್ ನನಗೆ ಗೊತ್ತಿತ್ತು ಎಷ್ಟು ಪ್ರೆಷರ್ ಇರುತ್ತೆ ಗ್ರೌಂಡಲ್ಲಿ, ಪ್ಲೇಸ್ಮೆಂಟ್ಸ್ ಮಾಡೋದಾಗ್ಲಿ. ನಮಗಂತೂ ಐಡಿಯಾನೇ ಇಲ್ಲ ಹುಡುಗಿರಿಗೆ, ಆದರೂ ಏನೋ ಒಂದು.
ನಮಸ್ತೆ, ನೀವು ನೋಡ್ತಾ ಇರೋ Filmibeat Kannada, ನಾನು ಯಶವಂತ್. ಸೊ ಈಗ CCL semifinal ಮೈಸೂರಿನಲ್ಲಿ ನಡೀತಾ ಇರುವಂಥದ್ದು. ಸೊ ಈ ಬಗ್ಗೆ ಮಾತಾಡೋಕ್ಕೆ ಆ್ಯಂಡ್ ಸಪೋರ್ಟ್ ಮಾಡೋಕ್ಕೆ ನನ್ನ ಜೊತೆ ಅದ್ವಿತಿ ಮತ್ತು Ashviti shetty ಇಬ್ರು ಕೂಡ ಇದ್ದಾರೆ, ಮಾತಾಡ್ಸೋಣ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದೆ.
ಇಬ್ರು ಒಟ್ಟಿಗೆ ಒಂದೇ ಥರ ಮಾತಾಡ್ತೀರಾ?
ಹೌದು, ಬಟ್ ಇವಾಗ ನನ್ನ ಗಂಟ್ಲು ನೋವು, ಗಂಟ್ಲು ಹೋಗಿದೆ.
ಇಬ್ಬರಿಗೂ ಒಂದ್ ಸ್ವಲ್ಪ ಗಂಟ್ಲು ನೋವು.
ಕಿರ್ಚಾಡಿ.
ಹೌದು.
ಎಸ್, ಈಗ IPL ನಲ್ಲಿ RCB ಮತ್ತು CSK ಅಂತಂದ್ರೆ ಒಂದು ಹೈ ವೋಲ್ಟೇಜ್ ಮ್ಯಾಚ್. ಸೊ ಅದೇ ಥರ ಇವಾಗ ಬೆಂಗಳೂರು ವರ್ಸಸ್ ಚೆನ್ನೈ ನಡೀತಾ ಇದೆ, ಹೆಂಗೆ ಅನ್ನಿಸ್ತಾ ಇದೆ feel?
ಅಯ್ಯೋ, ಸೂಪರ್ ಅನಿಸ್ತಿದೆ. ಫಸ್ಟ್ ಇನ್ನಿಂಗ್ಸ್ ಅಂತೂ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ವಿನ್ ಆದರು. ಈ ಇನ್ನಿಂಗ್ಸು ಸ್ವಲ್ಪ ಟಫ್ ಆಗಿ ಕಾಣಿಸ್ತಾ ಇದೆ, ಬಟ್ ಆದರೂ ಹೋಪ್ಸ್ ಇಟ್ಕೊಂಡಿದ್ದೀವಿ ಆ್ಯಂಡ್ ಗೆದ್ದೇ ಗೆಲ್ತೀವಿ.
ನಾನು ಅಷ್ಟೇ ಹೇಳಲೇಬೇಕು, because ಅಷ್ಟು ಸ್ಟ್ರಾಂಗ್ ಇದೆ ನಮ್ಮ team. And Sudeep sir, the way he's leading the team, fab. Like ಎಷ್ಟು ಎನರ್ಜಿ ಇದೆ. ಹೌದು, ತುಂಬ ಎನರ್ಜಿ ಇದೆ. ಆ್ಯಕ್ಚುಲಿ ಗ್ರೌಂಡಲ್ಲಿ ಯಾವಾಗ ಸುದೀಪ್ ಸರ್ ಟೀಮ್ ಹೋಗ್ತಿದೆ, ತುಂಬ ಜಾಸ್ತಿ ಎನರ್ಜಿ ಇದೆ. ಹಂಗಾಗಿ ವಿನ್ ಆಗಲೇ ಆಗ್ತಾರೆ.
Because I think ಅವರು ಸರ್ ಅಷ್ಟೇ ಎಷ್ಟು ಎನರ್ಜಿ ಬಿಲ್ಡ್ ಮಾಡ್ತಾರೆ. ಆಮೇಲೆ ನೀವೇ ನೋಡಿರ್ತೀರ, ರನ್ಸ್ ಒಂದು ಸಿಂಗಲ್ ರನ್ ಆದರೂ ತಗೋತಾ ಇದ್ದಾರೆ, ಓಡ್ತಾ ಇದ್ದಾರೆ ಅವರು. ಸೊ I think ಅದೇ ಬೇಕಲ್ವಾ ಕ್ರಿಕೆಟಲ್ಲಿ.
ಬಾಲ್ ವೇಸ್ಟ್ ಮಾಡ್ತಿಲ್ಲ, ಬೇಸಿಕ್ಲಿ ಬಾಲ್ನ ವೇಸ್ಟ್ ಮಾಡ್ತಿಲ್ಲ. ಆ್ಯಂಡ್ ಅವರ ಟೀಮ್ ಮೆಂಬರ್ಸ್ಗೂ ಅವ್ರು ತುಂಬಾ ಚಿಯರ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ತುಂಬ ಖುಷಿ ಅನಿಸ್ತಿದೆ ನೋಡೋಕ್ಕೆ.
ಆ್ಯಂಡ್ ನಾವು ಈಗ ಯಾವ್ದಾರ ಒಂದು ಟಿವಿಲಿ ಒಂದು ಪ್ರೊಫೆಷನಲ್ ಕ್ರಿಕೆಟ್ ನೋಡೋದಕ್ಕೂ CCL ನೋಡೋದಕ್ಕೂ ನಮಗೆ ಡಿಫ್ರೆನ್ಸೇ ಕಾಣಿಸ್ತಿಲ್ಲ. ನಮ್ಮ ಆ್ಯಕ್ಟರ್ಸ್ಗಳು ಕೂಡ ಒಂದು ಪ್ರೊಫೆಷನಲ್ ಕ್ರಿಕೆಟರ್ ಥರ ಆಡ್ತಾ ಇದ್ದಾರೆ. ಆ ಸಿಕ್ಸ್ ಆಗಿರ್ಬೋದು, ಆ ಬೌಲಿಂಗ್ ಆಗಿರ್ಬೋದು, ಅವ್ರು ಮಾಡುವಂಥ ಫೀಲ್ಡಿಂಗ್ ಆಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಹೆಂಗೆ ಅನಿಸ್ತಾ ಇದೆ?
ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಸುದೀಪ್ ಸರ್ ಆಗಲಿ, ಕೃಷ್ಣ ಅವರು ಇನ್ಫ್ಯಾಕ್ಟ್ CCL ಅಲ್ಲಿ ಸಿಕ್ಕಾಪಟ್ಟೆ ರನ್ಸ್ ಹೊಡೆದಿದ್ದಾರೆ. ಆಮೇಲೆ ಅವ್ರು ಎಲ್ಲ ಕಮೆಂಟ್ಸ್ ನೋಡ್ತಾ ಇದ್ದೆ ನಾನು, ಎಲ್ಲರೂ ಹೇಳ್ತಿದ್ರು ಯಾಕೆ ಇವ್ರು RCBಗೆ ಆಡೋಕ್ಕಾಗಲ್ಲ ಅಂತ. ಸೊ ನಿಜವಾಗ್ಲೂ ಎಲ್ಲರೂ ಹೆಸರು ತಗೋಬೇಕು. ಆದರೆ I mean
ಮೀಮಿತು ರಾಂಗ್ ಪ್ರೊಫೆಷನಲ್ ಇದ್ದೀರಾ ನೀವು.
ಹೌದು, because ಅಷ್ಟು ಚೆನ್ನಾಗಿ ಎಲ್ಲರೂ ಆಡ್ತಾ ಇದ್ದಾರೆ. I think hats off to each one of them. ಯಾಕಂದರೆ ನಾವು ಕ್ರಿಕೆಟ್ ಆಡಿದ್ದೀವಲ್ಲ ರೀಸೆಂಟಾಗಿ, ಆ್ಯಸ್ ಅ ಕ್ಯಾಪ್ಟನ್ ನನಗೆ ಗೊತ್ತಿತ್ತು ಎಷ್ಟು ಪ್ರೆಷರ್ ಇರುತ್ತೆ ಗ್ರೌಂಡಲ್ಲಿ, ಪ್ಲೇಸ್ಮೆಂಟ್ಸ್ ಮಾಡೋದಾಗಲಿ. ನಮಗಂತೂ ಐಡಿಯಾನೇ ಇಲ್ಲ ಹುಡುಗಿರಿಗೆ, ಆದರೂ ಏನೋ ಒಂದು. ಬಟ್ ಅವ್ರಿಗೆ ಎಷ್ಟಿರುತ್ತೆ ಲೆವೆಲ್ ಆಫ್ ಪ್ರೆಷರು, ಅದರಲ್ಲೂ ಇಷ್ಟು ಸೆಮಿಫಿನಾಲೆವರೆಗೂ ಬಂದಿದ್ದಾರೆ ಅಂದರೆ ಅದು ವಿನ್ನರ್ಸ್ ಅಂತಲೇ ಹೇಳ್ಬೋದು.
ಎಸ್, ಅಂಡ್ ಪ್ರತಿ ಸಲನೂ ಸಪೋರ್ಟ್ ಮಾಡಕ್ ನೀವು ಬರ್ತಾನೆ ಇರ್ತೀರಾ.
ಹೌದು,
ಸೊ ನಿಮ್ಮಿಬ್ರು ನೋಡೋದು ಜನಗಳಿಗೂ ಒಂದು ಖುಷಿ, ನಮಗೂ ಒಂದು ಖುಷಿ.
Thank you. ನಮಗೂ ಅಷ್ಟೇ ತುಂಬ ತುಂಬ ಖುಷಿ ಆಗುತ್ತೆ ಬಂದ್ಬಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ. ಆ್ಯಂಡ್ ಇವತ್ತು ವಿನ್ ಆಗಲಿ ಅಷ್ಟೇ. ಆ್ಯಂಡ್ I think ನಮ್ಮ ಇಂಡಸ್ಟ್ರಿ ಅಂದಮೇಲೆ ನಾವೆಲ್ಲರೂ ಇರಬೇಕಲ್ವಾ. ಸೊ ಇಂಥ ಹೆಚ್ಚು ಪ್ರೋಗ್ರಾಮ್ಗಳಾದರೆ, ಇವೆಂಟ್ಸ್ಗಳಾದರೆ ನಾವಿಬ್ಬರು ಯಾವತ್ತಿಗೂ ಸಪೋರ್ಟ್ಗೆ ಇರ್ತೀವಿ.
ಎಸ್, ಆಮೇಲೆ ಇದು ಫಾರ್ ಫಸ್ಟ್ ಟೈಮ್ ಮೈಸೂರಲ್ಲಿ ನಡೀತಾ ಇರೋದು CCL, ಜನಗಳ ಕ್ರೌಡ್ ನೋಡ್ತಾ ಇದ್ದಾರೆ.
ಏ, ಸಿಕ್ಕಾಪಟ್ಟೆ.
ಮೈಸೂರು ಯಾವಾಗಲೂ ಎನರ್ಜೆಟಿಕ್ ಕ್ರೌಡ್. ಯಾವಾಗಲೂ ನಾವು ಮೈಸೂರು ಬಂದರೆ ಒಂದು ಸಲನೂ ನಮಗೆ ಸಪ್ಪೆ ಅಂತ ಅನ್ಸೋದೇ ಇಲ್ಲ. ಯಾವಾಗಲೂ ನೋಡಿ, ಕೇಳಿಸ್ತಾ ಇದೆ ಅಲ್ಲ ನಿಮಗೆ?
ಸೊ ನಾವು ಆವಾಗಲೇ ಬಂದಾಗಲೂ ಅಷ್ಟೇ, ಎಲ್ಲರೂ ಕಿರ್ಚಾಡ್ತಿದ್ರು ಆ್ಯಂಡ್ ಫೋಟೋಸ್ ಎಲ್ಲ ಕೊಟ್ವಿ. ಅಷ್ಟೇ ಬೇಕಲ್ವ ಕಲಾವಿದರಿಗೆ, ಆ ಒಂದು ಚಪ್ಪಾಳೆ, ಆ ಒಂದು ಹೆಸರು. ಸೊ I think Mysore ನಮಗೆ Mr and Mrs Ramachari shooting ಅರ್ಧ ಆಗಿದ್ದು ಇಲ್ಲೇನೆ. ಇದೊಂಥರ ನಮ್ಮ ಫೇವ್ರೆಟ್ ಜಾಗ. ಆ್ಯಂಡ್ ನಮ್ಮ ಅಂಕಲ್ ಕೂಡ ಓಪನ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದರು, ಪ್ರೊಫೆಸರ್ ಡಾಕ್ಟರ್ BA Vivek Rai ಅಂತ. ಸೊ ನಾವು ತುಂಬ ಸ್ಪೆಂಡ್ ಮಾಡಿದ್ದೀವಿ ಟೈಮ್ ಇಲ್ಲಿ. ಸಖತ್ ಖುಷಿ ಆಗ್ತಿದೆ ಎಲ್ರಿಗೂ. Thank you so much and ನಾವಿಬ್ರು ಯಾವತ್ತಿಗೂ ನಿಮ್ಮೆಲ್ಲರಿಗೂ ಚಿರಋಣಿ ಆ್ಯಂಡ್ ಲಾಟ್ಸ್ ಆಫ್ ಲವ್.